ನಮಸ್ತೆ. ಪದ್ಮವೇಣಿ ಕನ್ನಡವಾಣಿಯಿಂದ ಎಲ್ಲರಿಗೂ ಬೆಳಗಿನ ಶುಭೋದಯ. ನಮ್ಮ ಪುಟ್ಟ ಗೆಳೆಯ ಗೆಳತಿಯರೇ, ಹಿಂದಿನ ಸಂಚಿಕೆಯಲ್ಲಿ ನಾವು ಸಂಧಿ ಎಂದರೇನು, ಸಂಧಿ ಕ್ರಿಯೆ ಎಂದರೇನು, ಸಂಧಿ ಕಾರ್ಯ ಎಂದರೇನು ಎಂದು ಸುಲಭವಾಗಿ ಸಂಕ್ಷಿಪ್ತವಾಗಿ ತಿಳಿದೆವು. ಇಂದು ಅಷ್ಟೇ ಸರಳ ರೀತಿಯಲ್ಲಿ ಸಂಧಿ ಕಾರ್ಯದ ಆಧಾರದ ಮೇಲೆ ಸಂಧಿಗಳಲ್ಲಿ ಗುರುತಿಸಲ್ಪಟ್ಟ ಎರಡು ಪ್ರಕಾರಗಳ ಬಗ್ಗೆ ತಿಳಿಯೋಣ. ಆ ಪ್ರಕಾರಗಳು ಮೊದಲನೆಯದಾಗಿ ಸ್ವರಸಂಧಿ, ಎರಡನೆಯದಾಗಿ ವ್ಯಂಜನ ಸಂಧಿ. ಸ್ವರಸಂಧಿ ಎಂದರೇನು? ಸ್ವರದ ಮುಂದೆ ಸ್ವರವು ಬಂದು ಸಂಧಿ ಕಾರ್ಯ ನಡೆದರೆ ಅದನ್ನು ಸ್ವರಸಂಧಿ ಎನ್ನುತ್ತಾರೆ. ಅಂದರೆ ಸ್ವರಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಸ್ವರವಾಗಿದ್ದು ಉತ್ತರ ಪದದ ಮೊದಲ ಅಕ್ಷರವು ಸ್ವರವಾಗಿರುತ್ತದೆ ಹಾಗೂ ಅಲ್ಲಿ ಸಂಧಿ ಕಾರ್ಯ ನಡೆಯುತ್ತದೆ. ಉದಾಹರಣೆ ಸಮೇತ ನೋಡೋಣ. ನಮ್ಮ ಕುಡಿಸು ಊರು ಅಂದರೆ ನಮ್ಮೂರು. ಈ ಉದಾಹರಣೆಯಲ್ಲಿ ಪೂರ್ವ ಪದವು ನಮ್ಮ, ಇದರ ಕೊನೆಯ ಅಕ್ಷರ ಅ. ಹೇಗೆ ಕೊನೆಯ ಅಕ್ಷರ ಅ ಅಂತ ಆಲೋಚಿಸಬೇಡಿ. ನಮ್ಮ ಪದವನ್ನು ಬಿಡಿಸಿ ಬರೆದು ನೋಡಿ. ನ ಕುಡಿಸು ಅ ಕುಡಿಸು ಮ ಕುಡಿಸು ಮ ಕುಡಿಸು ಅ. ಹಾಗಾಗಿ ಇದರ ಕೊನೆಯ ಅಕ್ಷರ ಅ, ಇದು ಒಂದು ಸ್ವರ. ಹಾಗೂ ಉತ್ತರ ಪದವು ಊರು, ಇದರ ಮೊದಲ ಅಕ್ಷರ ಊ, ಇದು ಕೂಡ ಒಂದು ಸ್ವರಾಕ್ಷರ. ಹಾಗಾದರೆ ಇಲ್ಲಿ ಸ್ವರದ ಮುಂದೆ ಸ್ವರ ಬಂದಿದೆ, ಇದು ಸ್ವರಸಂಧಿಯಾಗುತ್ತದೆ. ಮುಂದುವರೆದು ಸಂಧಿ ಕಾರ್ಯವನ್ನು ನೋಡಿದರೆ ಒಂದು ಸ್ವರ ಲೋಪವಾಗಿ ನಮ್ಮೂರು ಎಂದಾಗಿದೆ. ಇದು ಲೋಪಸಂಧಿ ಆಗುತ್ತದೆ. ಇದರ ಬಗ್ಗೆ ಮುಂದೆ ತಿಳಿಯೋಣ. ಈಗ ಸದ್ಯ ಸ್ವರಸಂಧಿಯನ್ನು ಸ್ಪಷ್ಟಪಡಿಸಿಕೊಂಡಿದ್ದೀರಿ ಅಲ್ಲವೇ? ಇನ್ನು ಎರಡನೆಯದಾಗಿ ವ್ಯಂಜನ ಸಂಧಿ. ವ್ಯಂಜನ ಸಂಧಿ ಎಂದರೇನು? ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ಸ್ವರ ಅಥವಾ ವ್ಯಂಜನದ ಮುಂದೆ ವ್ಯಂಜನವು ಬಂದು ಸಂಧಿ ಕಾರ್ಯ ನಡೆದರೆ ಅದಕ್ಕೆ ವ್ಯಂಜನ ಸಂಧಿ ಎನ್ನುತ್ತಾರೆ. ಮೊದಲನೆಯದಾಗಿ ಸ್ವರದ ಮುಂದೆ ವ್ಯಂಜನ ಬಂದರೆ ಉದಾಹರಣೆ ಸಮೇತವಾಗಿ ನೋಡೋಣ. ಮರ ಕುಡಿಸು ಕಾಲು ಅಂದರೆ ಮರಗಾಲು. ಇಲ್ಲಿ ಪೂರ್ವಪದ ಮರ, ಉತ್ತರ ಪದ ಕಾಲು. ಪೂರ್ವಪದದ ಕೊನೆಯ ಅಕ್ಷರ ಅ, ಉತ್ತರ ಪದದ ಮೊದಲ ಅಕ್ಷರ ಖ. ಕ ಅನ್ನೋದು ಒಂದು ವ್ಯಂಜನ. ಹಾಗಾಗಿ ಇಲ್ಲಿ ಸ್ವರದ ಮುಂದೆ ವ್ಯಂಜನ ಬಂದಿದೆ. ಇನ್ನು ಎರಡನೆಯದಾಗಿ ವ್ಯಂಜನದ ಮುಂದೆ ಸ್ವರ ಬಂದರೆ, ಉದಾಹರಣೆಗಾಗಿ ಷಟ್ ಕುಡಿಸು ಆನನ ಅಂದರೆ ಷಡಾನನ. ಗಮನಿಸಿ, ಪೂರ್ವಪದದ ಕೊನೆಯ ವರ್ಣ ಟ, ಇದು ಒಂದು ವ್ಯಂಜನ. ಇನ್ನು ಉತ್ತರ ಪದದ ಮೊದಲ ಅಕ್ಷರ ಆ, ಇದು ಒಂದು ಸ್ವರ. ಹಾಗಾಗಿ ಇಲ್ಲಿ ವ್ಯಂಜನದ ಮುಂದೆ ಸ್ವರ ಬಂದಿದೆ. ಇದು ವ್ಯಂಜನ ಸಂಧಿಯಾಗುತ್ತದೆ. ಇನ್ನು ಮೂರನೆಯದಾಗಿ ವ್ಯಂಜನದ ಮುಂದೆ ವ್ಯಂಜನ ಬಂದರೆ, ಉದಾಹರಣೆಗಾಗಿ ಕಣ್ ಕುಡಿಸು ಪನಿ ಅಂದರೆ ಕಂಬನಿ. ಇಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರ ಣ ವರ್ಣ, ಇದು ಒಂದು ವ್ಯಂಜನ ಆಗಿದೆ. ಇನ್ನು ಉತ್ತರ ಪದದ ಮೊದಲ ಅಕ್ಷರ ಪ, ಇದು ಕೂಡ ಒಂದು ವ್ಯಂಜನವಾಗಿದೆ. ಹಾಗಾಗಿ ಇಲ್ಲಿ ವ್ಯಂಜನದ ಮುಂದೆ ವ್ಯಂಜನ ಬಂದಿದೆ. ಇದು ಕೂಡ ವ್ಯಂಜನ ಸಂಧಿ ಆಗುತ್ತದೆ. ಮಕ್ಕಳೇ, ಈಗ ನೀವು ಸಂಧಿ ಕಾರ್ಯದ ಆಧಾರದ ಮೇಲೆ ಇರುವ ಎರಡು ಪ್ರಕಾರಗಳನ್ನು ತಿಳಿದಿದ್ದೀರಿ. ಇನ್ನು ಸಂಧಿಯ ವಿಧಗಳು ಯಾವುದು? ಸಂಧಿಯಲ್ಲಿ ಎರಡು ವಿಧ. ಮೊದಲನೆಯದಾಗಿ ಕನ್ನಡ ಸಂಧಿ, ಎರಡನೆಯದಾಗಿ ಸಂಸ್ಕೃತ ಸಂಧಿ. ಇದರ ಬಗ್ಗೆ ಮುಂದಿನ ಸಂಚಿಕೆಯಲ್ಲಿ ತಿಳಿಯೋಣ. ಇದುವರೆಗೂ ನಮ್ಮ ಓದನ್ನು ಆಲಿಸಿದ್ದಕ್ಕೆ ಧನ್ಯವಾದಗಳು. ಈ ನಮ್ಮ ಓದು ನಿಮಗೆ ಇಷ್ಟವಾದಲ್ಲಿ ಒಂದು ಮೆಚ್ಚುಗೆ ಇರಲಿ. ಇನ್ನೂ ಇಷ್ಟವಾದಲ್ಲಿ ಈ ಓದನ್ನು ಇತರರೊಂದಿಗೆ ಹಂಚಿಕೊಳ್ಳಿ. ಹಾಗೂ ಇದೇ ರೀತಿಯ ಕನ್ನಡಕ್ಕೆ ಸಂಬಂಧಪಟ್ಟ ವಿಷಯಗಳನ್ನು ತಿಳಿಯಲು ನಮ್ಮ ವಾಹಿನಿಯನ್ನು ಅನುಸರಿಸಿ. ಮುಂದಿನ ಓದಿನೊಂದಿಗೆ ಮತ್ತೆ ಸಿಗೋಣ. ನಮಸ್ಕಾರಗಳು.